14 ಕಿಲ್ಸ್ ಆಗಿದೆ. ಟೀಮ್ಮೇಟ್ಸ್ ಇದ್ರು ಇಲ್ದಂಗ ಆಡ್ತಾ ಇದ್ದೀನಿ ಒಂದ್ ರೀತಿಯಲ್ಲಿ. ಅರೆ, ಇದ್ಯಾಕೆ ಸಾಧ್ಯ?
ಅಂದ್ರೆ ನಿಮ್ ಹೀರೋ ಸೋತ್ ಹೋದ್ನಾ?
ಸೋತೋದ.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಬಾಂಡ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಎಳೆಯೋದ್ ಬೇಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಇವನೇನೋ ಕನ್ಸ್ ಕಾಣ್ತಾ ಇದ್ದ ಅನ್ಸುತ್ತೆ, ನನ್ನ ಹೊಡೆಯೋದು ಬಿಟ್ಕೊಂಡು ಲೂಟ್ ಮಾಡೋದೇ ಮಾಡ್ತಾ ಒಂದ್ ರೀತಿಲಿ ಜೀವದಾನ ಸಿಕ್ತಂಗ ಆಯ್ತು. ಅವ್ನು ನೋಡ್ತಿದ್ರೆ ನಾನು ಅವಾಗಲೇ ಗಾನ್. ಗೈಸ್, ಸೀರಿಯಸ್ಲಿ ಗೈಸ್, ಬೇರೆಯವ್ರ ಜೊತೆ ನನ್ನ ಗೇಮ್ ಪ್ಲೇನ ಕಂಪೇರ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಏರ್ಫೋನ್ಸ್ ಇಲ್ಲ, ತಮ್ ಸ್ಲೀವ್ಸ್ ಇಲ್ಲ, ಯಾವುದೇ ರೀತಿ ಫೆಸಿಲಿಟಿ ನನ್ನ ಹತ್ರ ಇವಾಗಿಲ್ಲ. ಯಾಕಂದ್ರೆ ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡು ಆಡ್ತಾ ಇದ್ದೀನಿ, ಹೊರಗಡೆ ಬಂದು ಆಡ್ತಾ ಇದ್ದೀನಿ. ನನ್ನ ವೈಫೈ ಹಾಳಾಗಿದೆ, ಅದಕ್ಕೋಸ್ಕರ ಹೊರಗಡೆ ಬಂದು ಆಡ್ತಾ ಇದ್ದೀನಿ. ಫ್ರೀ ಇತ್ತು, ಇವಾಗ ಆಡದೆ. ಅದೇ ಮ್ಯಾಚ್ ಒಳ್ಳೆ ಕಿಲ್ಸ್ ಆಗಿದೆ, ಅದನ್ನೇ ನಾನು ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಆ್ಯಂಡ್ ಇಲ್ಲಂತೂ ಫೈಟ್ಸ್ 2 ಕಿಲ್ಸ್ನ ಮಾಡ್ಕೊಂಡೆ. ಬನ್ನಿ ಮುಂದೆ ಹೋಗೋಣ. ಇವನಂತೂ ನೆಕ್ಸ್ಟ್ ಲೆವೆಲ್ ಕ್ರೇಜಿ ಪ್ಲೇಯರ್ ಅನ್ಕೊಳ್ಳೋ. ಅಲ್ಲೆಲ್ಲ ನೋಡ್ಕೊಂಡು ಮುಂದೆ ಹೋಗ್ತಾ ಇದ್ದ. ನನಗೆ ಸಿಕ್ಕಿರೋ ಅಡ್ವಾಂಟೇಜ್ನ ಸರಿಯಾಗಿ ಉಪಯೋಗಿಸ್ಕೊಂಡೆ. ಅವನಿಗೆ ಓಡದೆ ಅಲ್ಲೇ ಬಿದ್ದ ಅನ್ಕೊಳ್ಳಿ. ನೆಕ್ಸ್ಟು ಹೀಗೆ ಸೀದಾ ಮುಂದೆ ಬರ್ತೀನಿ. ಸರಿಯಾದ ಲೌಡ ನೆಟ್ವರ್ಕ್ ಅನ್ಕೊಳ್ಳಿ. ಏನೇನೋ ಆಗೋಯ್ತು. ವೈಫೈ ಸಿಂಬಲ್ ಬೇರೆ ಬರ್ತಾಯಿದೆ. 5G ನೆಟ್ವರ್ಕಲ್ಲಿದ್ರು 677 ಪಿಂಗಿಗೆ ಹೋಗ್ತಾ ಇದೆ. ಇಲ್ಲಿಗೆ ನನ್ನ ಹತ್ರ ಇದ್ದ ಶಾರ್ಟ್ ಗನ್ ಬುಲೆಟ್ಸ್ ಖಾಲಿ ಆಯ್ತು. ಇವ್ನ ಕ್ರೇಟಲ್ಲಿತ್ತು, ಮತ್ತೊಮ್ಮೆ ಎತ್ಕೊಂಡು ಇವನ್ನ ಬೆರ್ಸ್ಕೊಂಡು ಬಂದ್ರೆ, ಇವನ್ನ ಚೇಸ್ ಮಾಡ್ಕೊಂಡು ಬಂದ್ರೆ ಇನ್ನೊಬ್ಬ ಸಿಕ್ತ, ಅವ್ನು ನೋಡ್ಕೊಂಡು ಇವನು ಕೂಡ ಹೊಡ್ಕೊಂಡು ಇಲ್ಲಿಗೆ 5 ಫಿನಿಶಸ್ ಕಂಪ್ಲೀಟ್ನ ಮಾಡ್ಕೊಂಡೆ. ನೆಕ್ಸ್ಟು ಅನಿಮಲ್ಸ್ಗಳನ್ನ ಬೇಕಾಗಿತ್ತು ಓಡೋಗ್ತೆ. ಆಲ್ಮೋಸ್ಟ್ 5 ಮೆಂಬರ್ಸ್ ಇದ್ರು ಈ ಏರಿಯಾದಲ್ಲಿ. ಆ್ಯಂಡ್ ಎಲ್ಲಿದ್ದಾರಪ್ಪ ಈ ಥರ ಕ್ರೇಜಿ ಪ್ಲೇಯರ್ಸ್ ಅಂತ ಹುಡುಕ್ಬೇಕಾಗಿತ್ತು. ಆ್ಯಂಡ್ ನನಗಂತೂ ಒಂದು ರೌಂಡ್ ಹಾಕೊಂಡು ಬಂದೆ, ಆದರೂ ಕೂಡ ಸಿಗಲಿಲ್ಲ. ಮೇಲೆ ಎಲ್ಲ ಕೂಡ ಎಲ್ಲ ಕಡೆ ಇರ್ತಾರೆ, ಯಾಕಂದರೆ ಇದು ಮೆಕಾ ಫ್ಯೂಷನ್. ಅದೇ ಕಾರಣಕ್ಕೋಸ್ಕರ ಹಿಂಸೆ ಆಗುತ್ತೆ ಅನ್ಕೊಳ್ಳಿ. ಸೋಲೋ ವರ್ಸಸ್ ಸ್ಕ್ವಾಡ್ ಆಡೋದಕ್ಕಂತೂ ಹೆವಿ ಹಿಂಸೆ ಇದರಲ್ಲಿ. ಆ್ಯಂಡ್ ಲೂಟ್ನ ಮಾಡ್ಕೊಂಡೆ, ಸ್ವಲ್ಪ ಲೂಟ್ ಕೂಡ ಕಮ್ಮಿ ಇತ್ತು.
ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಇವನಂತೂ ನನಗೆ ನೆಕ್ಸ್ಟ್ ಲೆವೆಲಾಗಿ ಹೊಡೆದೆ ಅನ್ಕೊಳ್ಳಿ. ಯಾಕಂದರೆ ಬರೀ 2 ಬುಲೆಟ್ಸ್ ಬಿದ್ದಿರ್ಬೋದು, ಇವನು ಬೇರೆ ಮೇಲೆ ಫೈಟ್ಸ್ ತಗೊಳ್ತಾ ಇದ್ದ, ನನಗೂ ಸಿಕ್ಕಿದೆ ಚಾನ್ಸು. 2 ಬುಲೆಟ್ಸ್ನ ಹೊಡೆದು ಇವನು ಕೂಡ ಹೊಡೆದಾಗ್ತದೆ. ನೆಕ್ಸ್ಟ್ ಇಲ್ಲಿ ಯಾವುದೋ ಗಾಡಿ ಸೌಂಡ್ ಬಂದಂಗಾಯ್ತು, ಹಿಂದೆ ಹೋಗ್ತೀನಿ, ಯಾವುದೇ ರೀತಿ ಗಾಡಿ ಕಾಣಿಸ್ಲಿಲ್ಲ. ನೆಕ್ಸ್ಟು ಇನ್ನು ಕೂಡ 5 ಜನ ಮತ್ತೆ ಬಂದ್ರೆ ಯಾರೋ ಒಬ್ಬ ಎಕ್ಸ್ಟ್ರಾ ಗಾಯ್ ಮತ್ತೊಮ್ಮೆ ಈ ನಮ್ಮ ಒಂದು ಪ್ಲೇಸ್ಗೆ ಮತ್ತೊಮ್ಮೆ ಅವನಾಗೆ ಬಂದು ಸಿಕ್ಕಾಕೊಂಡ. ಆ್ಯಂಡ್ ನೆಕ್ಸ್ಟು ಇದನ್ನ ಆ್ಯಕ್ಟಿವೇಟ್ ಮಾಡಿದೆ, ಇದನ್ನು ಆ್ಯಕ್ಟಿವೇಟ್ ಮಾಡಿ ಮೇಲೆ ಹೋಗೋಣ ಅಂತ ಹೋಗ್ತೀನಿ. ತುಂಬ ಜನ ಹೇಳ್ಕೊಂಡ್ರು ಗೈಸ್, ಇಳು ಪ್ಯಾರಾಶೂಟೇ ಕಾಣಿಸ್ಬಿಡ್ತು, ಸಿಂಬಲ್ ಕಾಣಿಸ್ಕೊಂಡ್ಬಿಡ್ತು. ಇಲ್ಲಿದ್ರೆ ನನಗಂತೂ ದೆಂಗ್ತಾರೆ ಅಂತ ಗೊತ್ತಾಯ್ತು. ಸೀದಾ ಪ್ಲೇಸ್ನ ಚೇಂಜ್ ಮಾಡ್ಕೊಂಡೆ, ಪ್ಲೇಸ್ನ ಚೇಂಜ್ ಮಾಡ್ಕೊಂಡು ಮುಂದೆ ಹೋಗ್ತಾ ಹೋಗ್ತೀನಿ. ಇವನಂತೂ ನೆಕ್ಸ್ಟ್ ಲೆವೆಲ್ ಕ್ರೇಜಿ ಕ್ಯಾಂಪ್ ಮಾಡ್ಕೊಂಡು ಕೂತ್ಕೊಂಡಿದ್ದ. ಮೇಲ್ಗಡೆ ಯಾರೋ ಕಾಣಿಸ್ತಿದ್ದ, TBB ತಗೊಂಡಿದ್ದ ಅವನಿಗೆ. ಓಕೆ, ಮೇಲ್ಗಡೆ ಇದ್ರು ಅಂತ ನೇಡ್ನ ಪಿನ್ ಮಾಡ್ಕೊಳ್ತೀನಿ. ಯಾವುದೇ ರೀತಿ ಡ್ಯಾಮೇಜ್ ಅವ್ರಿಗೂ ಆಗಲ್ಲ, ನನಗೂ ಆಗಲ್ಲ. ಓಕೆ, ಇದು ವೇಸ್ಟ್ ಅನ್ಕೊಂಡು ಇಲ್ಲಿರೋ ಪ್ಲೇಸ್ನ ಬಿಟ್ಟು ಬೇರೆ ಕಡೆ ಹೋಗ್ತೀನಿ. ಹೇಗಿದ್ರು ಹೊರಗಡೆ ಇದೆ, ಗೇಮ್ ಪ್ಲೇ ವಿಡಿಯೋಸ್ ಅಂತೂ ಮಾಡೋಕ್ಕಾಗಲ್ಲ, ಕ್ಲಚಸ್ ಮಾಡೋಣ ಅನ್ಕೊಂಡು ಸುಮ್ಮನೆ ಗೇಮ್ನ ಸ್ಟಾರ್ಟ್ ಮಾಡಿದೆ. ಹಾಗಾಗಿ ಯಾವುದೇ ರೀತಿ ಒಳ್ಳೆ ಗನ್ ಕಾಂಬಿನೇಷನ್ ಕೂಡ ನನ್ನ ಹತ್ರ ಇರಲಿಲ್ಲ. ಬಟ್ ಇದಂತೂ ಗೇಮ್ ಪ್ಲೇ ವಿಡಿಯೋ ಥರನೇ ಆಗ್ಬಿಡ್ತು. ಆ್ಯಂಡ್ ಇಲ್ಲಿ 11 ಫಿನಿಷರ್ಸ್ ಮಾಡ್ಕೊಳ್ತೀನಿ. ಇದರಲ್ಲಿ ಒಂದು ಬಾಟ್ ಗೈಸ್, ಒಂದು ಬಾಟ್ನ ಹೊಡೆದು 11 ಫಿನಿಷರ್ಸ್ ಆಗುತ್ತೆ ಈ ಇವೆಂಟಲ್ಲಿ. ನೆಕ್ಸ್ಟು ಇಲ್ಲಿಂದ ಮೂವ್ ಆನ್ ಆಗಬೇಕಾಗಿತ್ತು. ಒಳ್ಳೆ ಭರ್ಜರಿ ಕಿಲ್ಸ್ ಅಂತೂ ಆಯಿತು ಈವೆಂಟಲ್ಲಿ, ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ಒಂದೊಳ್ಳೆ ಕಿಲ್ಸ್ ತಗೊಂಡು ಮುಂದೆ ಹೋಗ್ತೀನಿ. ನನ್ನ ಜೊತೆ ನನ್ನ ಹತ್ರ ಟೀಮ್ಮೇಟ್ಸ್ಗಳು ಇದ್ರು, ಇಲ್ದಂಗೆ ಆಡ್ತಾಯಿದ್ದೀನಿ. ಎಲ್ಲರೂ ಕೂಡ ರ್ಯಾಂಡಮ್ಸು, ಅವ್ರ ಜೊತೆ ಹೋಗ್ಲಿಲ್ಲ. ಅದಕ್ಕೆ ಯಾರನ್ನ ನಂಬಿದ್ರು ರ್ಯಾಂಡಮ್ಸ್ನ ನಂಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ರೋಬೋಟ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ತೀನಿ. ರೋಬೋಟ್ ಇದ್ರಂತೂ ನೆಕ್ಸ್ಟ್ ಲೆವೆಲ್ ಕಾನ್ಫಿಡೆನ್ಸ್ ಅಂದ್ಕೊಳ್ಳಿ. ರೋಬೋಟ್ ಹತ್ರ ಬಂದೆ, ರೋಬೋಟ್ನ ಆ್ಯಕ್ಟಿವೇಟ್ ಕೊಟ್ಟೆ. ಇದು ಆ್ಯಕ್ಟಿವೇಟ್ ಆಗೋಕ್ಕೆ ಸುಮಾರು 3 ಸೆಕೆಂಡ್ಸ್ ತಗೊಳುತ್ತೆ. ಓಕೆ, ರೋಬೋಟ್ ಅಂತೂ ಆಕ್ಟಿವೇಟ್ ಆಯಿತು. ಮತ್ತೆ ಮೆಕಾ ಅರೈವಿಂಗ್ ಇನ್ನು 1 ನಿಮಿಷ ಬೇಕಂತೆ, 50-60 ಸೆಕೆಂಡ್ಸ್ ಬೇಕಂತೆ. ಸೀರಿಯಸ್ಲಿ ಗೈಸ್, ಮೆಕಾದಲ್ಲಿ ಹೋಗಕ್ಕಂತೂ ಸಾಕಾದಾಗ ಅನ್ಸುತ್ತೆ, ಯಾಕಂದ್ರೆ ಯಾರು ಬಂದ್ರು ಏನು ಅನ್ಸಲ್ಲ.
ಪಾಪ ಇವನಂತೂ ರೀಕಲ್ನ ಮಾಡ್ತಾ ಇದ್ದ ಇವನ್ ಟೀಮ್ಮೇಟ್ನ. ಆ್ಯಂಡ್ ಇಲ್ಲಿಂದ ಪ್ಲೇಸ್ ಚೇಂಜ್ ಮಾಡಿದೆ, ಯಾರೋ ಹೊಡೆದ ಗೈಸ್, ಹಿಂದೆಯಿಂದ ಹೊಡೆದ. ಓಕೆ ಹೊಡೆದ್ನಲ್ಲ ಅಂತೂ ಕೊನೆಗೊಬ್ಬ ಸಿಕ್ದ. ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗೋಗೋಯ್ತು. ಅಷ್ಟೊತ್ತಿಗೆ ಅವ್ನು ಹೊಡೆದು ತಿರ್ಸ್ಕೊಂಡು ಹೋಗ್ತೀನಿ, ಅವ್ನು ಜೂಟ್ ಅನ್ಬೇಕಾ, ಸೀದಾ ಬೆರ್ಸ್ಕೊಂಡು ಹೋಗ್ತೀನಿ. ಚೇಸ್ ಮಾಡಿ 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 ಸಾಕಾಯ್ತು ಗೈಸ್, ಅವನಂತೂ ಸಿಗ್ಲೇ ಇಲ್ಲ. ಅವನಿಂದನೇ ಬೇರೆ ಕಡೆ ಕೂಡ ಹೋಗ್ತೀನಿ. ಅವನಂತೂ ಚೇಸ್ ಮಾಡಿ ಮಾಡಿ ಸಾಕಾಯ್ತು. ಎಷ್ಟು ದೂರ ಚೇಸ್ ಮಾಡ್ತೀನಿ ನೀವೇ ನೋಡಿ. ಇವನ್ನ ಚೇಸ್ ಮಾಡಿ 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 ನನ್ನ ಗೇಮ್ ಪ್ಲೇ ಮೇಲೆ ನನಗೆ ಜಿಗುಪ್ಸೆ ಬಂದು ಗೈಸ್. ಇವನು ಯಾಕಾರು ಹೊಡೆದು ಓಡೋಗ್ತಿದ್ದಾನಂತನೂ ಕೂಡ ಗೊತ್ತಾಗಲಿಲ್ಲ. ನಿಲ್ಸ್ಕೊಂಡು ನಂಗೆ ಆರಾಮಾಗಿ ಹೊಡಿಬೋದಿತ್ತು, ಇಲ್ಲ ನಾನೇ ನಿಲ್ಸಿ ಅವನಿಗೆ ಹೊಡಿಬೋದಿತ್ತು, ಗೊತ್ತಾಗ್ತಿಲ್ಲ ಏನಂತ ಗೈಸ್. ಈ ಗೇಮ್ ಪ್ಲೇ ಹೊರಗಡೆ ಔಟ್ಸೈಡಲ್ಲಿ ಕೂತ್ಕೊಂಡು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ರೆಕಾರ್ಡ್ ಮಾಡಿರೋದು. ಸೊ ಸ್ವಲ್ಪ ಕಷ್ಟ ಆಗಿದೆ, ಇದಕ್ಕೋಸ್ಕರ ನಿಮ್ಮ ಕಡೆಯಿಂದ ಒಂದು ಲೈಕ್ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಓಕೆ ಹೋಗ್ಲಿ, ಅವ್ನು ತಪ್ಪಿಸ್ಕೊಂಡು ಹೋದ. ನನ್ನ ಫ್ಯೂಲ್ ಕಾಲಿತ್ತು ಡ್ಯಾಸಿಯ, ಹೋಗ್ಲಿ ಬಿಡಿ ಅಂತ ಅವನ್ನ ಬಿಟ್ಟು ಬಗ್ಗಿ ತಗೊಂಡು ಸೀದಾ ಅಪಾರ್ಟ್ಮೆಂಟ್ ಕಡೆ ನನ್ನ ಪಯಣ ಬೆಳೆಸ್ತೀನಿ. ಅಪಾರ್ಟ್ಮೆಂಟಲ್ಲಿ ಯಾರಾದರೂ ಇರ್ತಾರ ಅಂತ ಹೋಗ್ತೀನಿ. ಬಗ್ಗಿ ಬೇರೆ ಹೆಂಗಾಗ್ಬಿಡ್ತು. 64 MS ಇತ್ತು. ಅಪರೂಪಕ್ಕೆ ಒಳ್ಳೆ ಪಿಂಗ್ ಬರ್ತಾ ಇದೆ, ಯಾಕಂದರೆ ಹೊರಗಡೆ ಕುತ್ಕೊಂಡು ಆಡ್ತಾ ಇದ್ದೀನಿ. 5G network ಇದೆ, ಆದರೂ ಅಷ್ಟೊಂದು ಪಿಂಗ್ ಸರಿಯಾಗಿ ಬರ್ತಿಲ್ಲ. 14 ಫಿನಿಶಸ್ ಕಂಪ್ಲೀಟ್ ಆಗಿತ್ತು. ಇನ್ನು ಫಿನಿಶಸ್ ಆಗುತ್ತಾ ಅಂತ ಮುಂದೆ ನೋಡಿ ಏನಾಗುತ್ತೆ ಅಂತ ಮಜಾ ಇದೆ, ಮಜಾ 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 ಇದೆಲ್ಲದೂ ಕೂಡ ಇದೆ. ನೆಕ್ಸ್ಟು ಸೀದಾ ಬಂದೆ ಮೈನ್ ಅಪಾರ್ಟ್ಮೆಂಟ್ ಹತ್ರ ಬಂದೆ. ಮೈನ್ ಅಪಾರ್ಟ್ಮೆಂಟ್ ಹತ್ರ ಬಂದು ಗಾಡಿನ ಹಾಕೊಳ್ತೀನಿ. ಇದು ಹೇಗಾಯ್ತು ಅಂತ ನನಗಂತೂ ಗೊತ್ತಾಗಲ್ಲ. ಎರಡು ಶಾರ್ಟ್ಸ್ ಹೊಡ್ತೀನಿ, S12 ಕಿಲಿ, ಮೇ ಬಿ FPS drop ಆದರೂ ಕೂಡ ಈ ಥರ ಸಮ್ಟೈಮ್ಸ್ ಆಗುತ್ತೆ. ಅವ್ನು ಟ್ರೋಲ್ ಮಾಡೋಕ್ಕೆ ಶುರು ಮಾಡಿದ್ರೆ ನನಗೆ ಸೆಲ್ಫ್ ರೆಸ್ಕ್ಯೂ ಇತ್ತು ಕೂಡ. ಟೈಮ್ ಹೊರಗಡೆ ಬೇರೆ ಇದ್ದೆ, ಹೋಗಬೇಕಾಗಿತ್ತು, ಹೋಗ್ಲಿ ಬಿಡಿ ಅನ್ಕೊಂಡು ಮ್ಯಾಚ್ ಸುಮ್ಮನೆ ಇದೆ. ಆ್ಯಂಡ್ ಸೊ ಗೈಸ್, ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಕನ್ನಡ ಚಾನಲ್ಗಳನ್ನ ಬೆಳೆಸಿ ಉಳಿಸಿ. ಮುಂದಿನ ಜೊತೆ ಮತ್ತೆ ಬರ್ತೀನಿ, ಸಿಗೋಣ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್, ಬಾಯ್.